Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಇವತ್ತು ನಾನೊಂದು ಪ್ರೋಗ್ರಾಮ್ಗೆ ಅಟೆಂಡ್ ಆಗಬೇಕಿತ್ತು, ಆಯಿತಾ? ಬಟ್ ನಾನೀಗ ಇಮಿಡಿಯೇಟಾಗಿ ಬೇಗ ಬೇಗ ರೆಡಿ ಆಗಬೇಕು. ನಂಗೆ ತುಂಬ ಮೇಕಪ್ ಎಲ್ಲ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, because ತುಂಬ ಸಿಂಪಲ್ ಡ್ರೆಸ್ ಇದೆ ಇದು. ಹಾಗಾಗಿ ಈ ಡ್ರೆಸ್ಗೆ ಮ್ಯಾಚ್ ಆಗೋ ಥರ ವೆರಿ ವೆರಿ ಸಿಂಪಲಾಗಿ ನಾನಿವತ್ತು ನಿಮಗೆ ಮೇಕಪ್ ಮಾಡ್ಕೊಂಡು ತೋರು. ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ, ಆಫೀಸ್ ಹೋಗೋರಿಗೆ, ಇನ್ಸ್ಟೆಂಟಾಗಿ ರೆಡಿ ಆಗಬೇಕು ಅನ್ನೋರಿಗೆ ತುಂಬ ಯೂಸ್ಫುಲ್. ವಿಡಿಯೋ ಮಾತ್ರ ತಪ್ಪದೆ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ. ಸೊ ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋದಲ್ಲಿ ಸಿಂಪಲಾಗಿ ನಾನು ಹೇಗೆ ರೆಡಿ ಮಾಡ್ತೀನಿ ಅಂತ ನೋಡಿ. ಆ್ಯಂಡ್ ಫಸ್ಟ್ ಬಂದುಬಿಟ್ಟು ನಾನು ಹೇರ್ ಟೈ ಮಾಡಿಕೊಂಡೆ. ನಂತರ ಮಿಲ್ಕಿಂದ ನಾನು ಇನ್ನೊಂದು ಸರಿ ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಫೇಸ್ ವಾಶ್ ಮಾಡ್ಕೊಂಡಿದ್ದೆ, ಬಟ್ ಮಿಲ್ಕಿಂದ ಕ್ಲೆನ್ಸ್ ಮಾಡಿದರೆ ಕ್ಲೀನಾಗಿ ಮತ್ತೊಂದು ಸರಿ ಕ್ಲೆನ್ಸ್ ಆಗುತ್ತೆ. ಸೊ ಫೇಸ್ ಕ್ಲೀನ್ ಇದ್ದಾಗ ನಾವು ಯಾವ ಥರ ಮೇಕಪ್ ಮಾಡಿದ್ರೂ ಕೂಡ ನಡೆಯುತ್ತೆ. ಈಗ ನಾನು ಮನೇಲಿ ಪ್ರಿಪೇರ್ ಮಾಡ್ಕೊಂಡಿರುವಂಥ ಲೆಮನ್ ಸಿರಮ್ನ ಅಪ್ಲೈ ಮಾಡಿದೆ. ಆ್ಯಂಡ್ ಈ ಫೌಂಡೇಶನ್ ಬಂದುಬಿಟ್ಟು ಇದು ಕೂಡ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಕೂಡ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಇಲ್ಲಿ ನೀವು ವ್ಯತ್ಯಾಸ ನೋಡ್ತಿರ್ಬೋದು. ಒಂದು ಭಾಗ ನಾನು ಅಪ್ಲೈ ಮಾಡಿದ್ದೀನಿ ಫೇಸ್ಗೆ, ಇನ್ನೊಂದು ಸೈಡ್ ಅಪ್ಲೈ ಮಾಡಿಲ್ಲ. ನಿಮಗೆ ಆ ವ್ಯತ್ಯಾಸ ನೋಡ್ತಿರ್ಬೋದು. ಆ್ಯಂಡ್ ನನ್ನ ಸ್ಕಿನ್ ಟೋನ್ಗೆ ಎಷ್ಟು ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ ಅಂತ. ಸ್ವಲ್ಪ ಹಚ್ಕೊಂಡಿದ್ದೆ ಅಷ್ಟೇ, because ನಾನು ಆಗಲೇ ಹೇಳಿದಾಗೆ ವೆರಿ ಸಿಂಪಲ್ ಮೇಕಪ್ ನಾನು ಮಾಡಬೇಕು ಅಂದ್ಕೊತಾ ಇದ್ದೆ. ಹಾಗಾಗಿ ಸ್ವಲ್ಪ ಮಾತ್ರ ಅಪ್ಲೈ ಮಾಡಿದ್ದೆ, ಬಟ್ ಸ್ಟಿಲ್ ನನಗೆ ಒಳ್ಳೆ ಕವರೇಜ್ ಅಂತೂ ಕೊಟ್ಟಿದೆ. ನೆಕ್ಸ್ಟ್ ಬಂದುಬಿಟ್ಟು ಐಬ್ರೋ ಸೆಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಈ ಐಬ್ರೋ ಕಲರ್ ಕೂಡ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ಇದು ಬಂದುಬಿಟ್ಟು beetroot ಜ್ಯೂಸ್. ಏನಿಲ್ಲ, ಒಂದು beetroot ತೊಗೊಂಬಿಟ್ಟು ಅದನ್ನು ನಾನು ಮಿಕ್ಸಿಗೆ ಹಾಕಿದ್ದೆ. ಅದರಿಂದ ಬರುತ್ತಲ್ಲ ಜ್ಯೂಸ್, ಆ ಜ್ಯೂಸನ್ನು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಬಿಟ್ಟು ಟೂ ತ್ರೀ ಡೇಸು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದು ಈ ಥರ ಗಟ್ಟಿಯಾಗಿರುತ್ತೆ. ಸೊ ಇದನ್ನು ನಾವು ಚೀಕ್ ಟಿಂಟಾಗಿ, I shadow ಆಗಿ, ಆಮೇಲೆ ಲಿಪ್ಸ್ಟಿಕ್ ಆಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಕೂಡ ಟ್ರೈ ಮಾಡಿ. ಒಂದು beetroot ಪ್ಯೂರಿನ ತಗೊಂಡು ಅದನ್ನು ನಾವು ಫ್ರಿಜ್ಜಲ್ಲಿ ಇಡಬೇಕು. ಒಂದು ಟೂ ಡೇಸ್ ಫ್ರಿಜ್ಜಲ್ಲಿ ಇಟ್ಟರೆ ಅದು ಗಟ್ಟಿಯಾಗಿ ಬಿಡುತ್ತೆ. ಸೊ ಆ ಥರ ಗಟ್ಟಿಯಾಗಿರೋ ಪ್ಯೂರಿನ ನಾವು ಲಿಪ್ಸ್ಟಿಕ್ ಥರ ಈಸಿಯಾಗಿ ಯೂಸ್ ಮಾಡ್ಬೋದು, ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಅದರಲ್ಲಿ ನಾನು ಬೇರೆ ಯಾವ ಕೆಮಿಕಲ್ಲು ಏನೂ ಮಿಕ್ಸ್ ಮಾಡಿಲ್ಲ. ನೀವು ನೋಡ್ತಿರ್ಬೋದು, ನಾನಿಲ್ಲಿ ಲಿಪ್ಸ್ಟಿಕ್ ಥರ ಕೂಡ ಇದನ್ನೇ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಸೊ ಇದನ್ನು ತಿನ್ ಕೂಡ ತಿನ್ಬೋದು, ಏನೂ ಆಗಲ್ಲ. ನಾವು ಯೂಶ್ವಲಿ ಲಿಪ್ಸ್ಟಿಕ್ ನುಂಗಬಾರ್ದು ಅಂತಾರಲ್ಲ, ಸೊ ಇದನ್ನು ನಾವು ಆರಾಮ್ಸೆ ಯೂಸ್ ಮಾಡ್ಬೋದು. ಇದರಿಂದ ಯಾವುದೇ ತೊಂದರೆ ಆಗಲ್ಲ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.